ಬಯಸುತ್ತಾ ಇವತ್ತಿನ ಸಭೆಯಲ್ಲಿ ನಾನು ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟ ಪ್ರತಿನಿಧಿಯಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ನಾನಂದ್ರೆ ಬ್ಯಾಂಕಿನ ಬಗ್ಗೆ ಏನು ಜಾಸ್ತಿ ಚರ್ಚೆ ಮಾಡೋದಿಲ್ಲ, ಆದರೆ ಕೆಲವೊಂದು ಜನ ಪ್ರಶ್ನೆ ಕೇಳಿದರು, ಅದನ್ನು ನಾನು ತಿಳ್ಕೊಂಡೆಲ್ಲ ಕೇಳ್ತಾ ಇದ್ದೆ. ವಿಶೇಷವಾಗಿ ಐನಾಪುರ ಸೊಸೈಟಿ ಅವರು ಒಂದು ಪ್ರಶ್ನೆ ಕೇಳೋರು ಅಂದರೆ ಮಂಗಳೂರು DCC bank 110 ಕೋಟಿ ಲಾಭ ಆಗಿದೆ, ಬೆಳಗಾವಿ DCC bank 33ರಿಂದ 34 ಕೋಟಿ ಲಾಭ ಆಗಿದೆ ಅಂತೇಳಿ ಅವರು ಪ್ರಶ್ನೆ ಮಾಡಿದಾಗ ನಮ್ಮ ಬ್ಯಾಂಕಿನ CEO ಆದ ಕಲಾವಂತವರು ಹೇಳಿದರು. ಯಾಕಂದ್ರೆ ತಮಗೆಲ್ಲ ಗಮನಕ್ಕೆ ಗೊತ್ತಿರ್ಬೋದು, ಬೆಳಗಾವಿ ಜಿಲ್ಲಾ DCC bank Karnataka ರಾಜ್ಯದಲ್ಲಿ ಸುಮಾರು 3,400 ಕೋಟಿ ರೈತರಿಗೆ 0% ಸಾಲ ಕೊಟ್ಟಿದ್ದ ಬ್ಯಾಂಕ್ ಯಾವ್ದಾರು ಇದ್ದರೆ ಬೆಳಗಾವಿ DCC bank. Mangaluru DCC bank ಸುಮಾರು ಬರೀ 200 ಕೋಟಿ ಅಷ್ಟೇ ರೈತರು ಸಾಲ ಕೊಡ್ತಾರೋ. ಅವ್ರ ಕಮರ್ಷಿಯಲು ಹೆಚ್ಚು ಲಾಭ ಅಂತ ಸಾಲ ಕೊಟ್ಟು ಅದಕ್ಕೆ ಲಾಭ ಆಗೈತೆ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಎಲ್ಲರಿಗೂ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಬ್ಯಾಂಕ್ ಸದೃಢವಾಗಿದೆ, ಗಟ್ಟಿಯಾಗಿದೆ. ನಮ್ಮೆಲ್ಲರ ಆಶೀರ್ವಾದದಿಂದ, ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಬ್ಯಾಂಕ್ ಇವತ್ತು ಗಟ್ಟಿದೆ, ನಾಳೆಯೂ ಗಟ್ಟಿದೆ, ನಾಡ್ದು ಗಟ್ಟಿ ಇರ್ತೈತೆ. ಯಾಕಂದ್ರೆ ಆಡಳಿತ ಮಂಡಳಿ ನಡೆಸೋರು ಇವತ್ತು ನಾವು ಇರ್ತೀವಿ, ಮತ್ತೊಬ್ಬ ಬರ್ತಾರೋ, ಯಾರು ಹೋಗಲಿ ಬಿಡಲಿ, ಆದರೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದ ಐತೆ ಬ್ಯಾಂಕಿಗೆ. ಅದು ಸದಾವಾಗಿ ಯಾರೇ ಇದ್ದರೂ ಬ್ಯಾಂಕ್ ನಿರಂತರವಾಗಿ ಗಟ್ಟಿಯಾಗಿ ನಡ್ಕೊಂಡು ಹೋಗ್ತೈತೆ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಇನ್ನೂ ಗಟ್ಟಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಭಾಳ ಗಟ್ಟಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರಿಗೆ ಬ್ಯಾಂಕಿನ ಬಗ್ಗೆ ಭಾರಿ ಅನುಭವ ಇದೆ. ಬೀರೇಶ್ವರ ಬ್ಯಾಂಕ್ ಅಂತ ಸೊಸೈಟಿ ಕಟ್ಟಿ 4,000 ಕೋಟಿ ಡಿಪಾಸಿಟ್ ಹೋದಂಥ ಸೊಸೈಟಿ ಅವರ ಸಲಹೆ ಮಾರ್ಗದರ್ಶನ ಯಾವತ್ತಲೂ DCC bank ಮ್ಯಾಗ ಇರ್ತೈತಿ. DCC bank ಸದೃಢವಾಗಿ ಗಟ್ಟಿಯಾಗಿರ್ತೈತಿ, ಅದಕ್ಕೆ ಯಾವತ್ತೂ ಇದಾಗೋದಿಲ್ಲ. ಯಾಕಂದ್ರೆ ದಯಮಾಡಿ ಯಾರು ಸೊಸೈಟಿ PKPS ಅಧ್ಯಕ್ಷರು, ಸದಸ್ಯರು ಯಾರೂ ಅನ್ಕೋಬಾರ್ದು. ಯಾಕಂದ್ರೆ ಬ್ಯಾಂಕ್, ಯಾಕಂದ್ರೆ ಅವಾಗ ಒಂದು ವಿಷಯ ಬಂದಾಗ ಅಂದ್ರೆ ಬ್ಯಾಂಕ್ ಮುಳುಗುವಂಥ ಪರಿಸ್ಥಿತಿ ಬರಬಾರ್ದು ಅಂದರು. ಅದಕ್ಕೆ ಬ್ಯಾಂಕ್ ಮುಳುಗುವಂಥ ಪರಿಸ್ಥಿತಿ ಇಲ್ಲ, ಬ್ಯಾಂಕ್ ಮುಳುಗ್ಸೋರು ಯಾರೂ ಇರಲಿಲ್ಲ, ಬ್ಯಾಂಕ್ ಮುಳುಗ್ಸೋರೆಲ್ಲ ಹೋಗಿದಾರು, ಬ್ಯಾಂಕ್ ಉಳ್ಸೋರೆಲ್ಲ ಇಲ್ಲ ಇದೀವಿ. ಅದಕ್ಕೆ ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ, ಬ್ಯಾಂಕ್ ಉಳಿತೈತಿ, ಎಲ್ಲಿ ಮುಳುಗೋದಿಲ್ಲ. ಏನು 100 ವರ್ಷ ಆದರೂ DCC bank ಮುಳುಗೋದಿಲ್ಲ, ಉಳ್ಸೋರು ಎಲ್ಲರೂ ಇಲ್ಲಿ ಕೂತಿದ್ದೀವಿ. ದಯಮಾಡಿ ಅದಕ್ಕೋಸ್ಕರ ಅದ್ರ ಜೊತೆಗೆ ನಮ್ಮ ಕಲಾವಂತ CEO ಅವನು ಏನು ಮಾತಾಡಿದ್ರೆ ನಿಮ್ಗೆ ತಿಳಿತಿಲ್ಲ ಗೊತ್ತಿಲ್ಲ, ಕೆಲವೊಂದು ಉತ್ತರ ಸರಿಯಾಗಿ ಕೊಡೋದಿಲ್ಲ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡೋಕೆ ಬಂದೆ. ಯಾಕಂದ್ರೆ ವಿಶೇಷವಾಗಿ ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ವಿಷಯ ಪ್ರಸ್ತಾಪ ಆದಾಗ ಎಲ್ಲ 160 ಕೋಟಿ DCC bank Belagavi ನಾವು ಸಾಲ ಕೊಟ್ಟಿಲ್ಲ. DCC bank Belagavi 80 ಕೋಟಿ ಸಾಲ ಕೊಟ್ಟೈತಿ, ಕೊಲ್ಹಾಪುರ DCC bank 80 ಕೋಟಿ ಸಾಲ ಕೊಟ್ಟೈತಿ. 160 ಕೋಟಿ ಸಾಲ ಕೊಟ್ಟು 360 ಕೋಟಿ ಆಸ್ತಿನ ಪ್ಲೇಜ್ ಮಾಡ್ಕೊಂಡಿವಿ. ಪೇಪರ್ಸ್ ಎಲ್ಲ ಲೀಗಲ್ ಒಪಿನಿಯನ್ ತೊಗೊಂಡು ಪ್ಲೇಜ್ ಮಾಡ್ಕೊಂಡು ಸಾಲ ಕೊಟ್ಟಿದ್ದೀವಿ. ಮಾರ್ಚ್ ಎಂಡಿಗೆ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಮ DCC bank 22 ಕೋಟಿ ಬಡ್ಡಿ ಕೊಡಬೇಕು. ಬಡ್ಡಿ ಕೊಡೋದಿಲ್ಲ ಅಂದ್ರೆ ನಾವು DCC bank sugar factory ಕಬ್ಜಾ ತೊಗೊಂಡು ನಡೆಸ್ತೀವಿ ಅಂತೇಳಿ ನಿಮಗೆ ಜನರಲ್ ಬಾಡಿಯಲ್ಲಿ ನಾವು ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಯಾಕಂದರೆ 22 ಕೋಟಿ ಬಡ್ಡಿ ಕೊಡಬೇಕು, ನಾವು ಯಾರನ್ನೂ ಬಿಡೋದಿಲ್ಲ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೆಲವೊಂದು ಅಂದರೆ ಕಂಪ್ನಿಗಳಿಗೆ ಲೋನ್ ಕೊಡಲೇಬೇಕಾಗ್ತೈತೆ. ಯಾಕಂದ್ರೆ ಬ್ಯಾಂಕಲ್ಲಿ ನೀವು ಇಟ್ಟಂಥ ಡಿಪಾಸಿಟ್ನ ನಾವು ಅದನ್ನು ಬಳಕೆ ಮಾಡೋದಿಲ್ಲ ಅಂದ್ರೆ ಇಲ್ಲೇ ಇಟ್ಕೊಂಡು ಕೂತು ಅಂದ್ರೆ ಅಪೆಕ್ಸ್ ಬ್ಯಾಂಕ್ದಾಗ ಹೋಗಿ ನಾವು ರೊಕ್ಕ ಇಟ್ಟು ಅಂದ್ರೆ ಅದನ್ನು 6.5% ಬಡ್ಡಿಗೆ ಅಲ್ಲಿ ನಾವು ಇಡಬೇಕಾಗ್ತೈತೆ. ಅದನ್ನು ಹೊರಗೆ ದುಡ್ಸಾಕ ಕೊಟ್ರೆ 8.5, 12.5% ಬಡ್ಡಿ ಬರ್ತೈತೆ. ಯಾಕಂದ್ರೆ ಅದು ನೀವು ರೈತರು ಇಟ್ಟಂಥ ಡಿಪಾಸಿಟ್ ನಿಮ್ಮ 7 ರೂಪಾಯಿ 75 ಪೈಸೆನೋ, 8 ರೂಪಾಯಿ 10 ಪೈಸೆನೋ, ಹಿಂಗೆ ನಾವೆಲ್ಲ ಡಿಪಾಸಿಟ್ ನಿಮ್ಗೆ ಕೊಟ್ಟು ಇಟ್ಕೊಂಡಿರ್ತೀವಿ. ಅಕಸ್ಮಾತ್ ನಾವು ಅದನ್ನು ದುಡಿಸ್ತಿಲ್ಲ ಅಂದ್ರೆ ನಾವು ಕೈಲಿಂದ ನಿಮಗೆ ಬಡ್ಡಿ ಕೊಡಬೇಕಾಗ್ತದೆ. ಅದಕ್ಕೆ ಅನಿವಾರ್ಯವಾಗಿ ಚಲೋ ಕಂಪ್ನಿ ನೋಡ್ಕೊಂಡು ಅಂತ ನಾವು ಕಮರ್ಷಿಯಲ್ ಕೊಟ್ಟನ ಬ್ಯಾಂಕ್ ಉಳಿತೈತಿ. ಯಾಕಂದ್ರೆ 0% ಸಾಲ ಒಂದು ಕಡೆ ಇರ್ತೈತಿ, ಕಮರ್ಷಿಯಲ್ಗೂ ಚಲೋ ಕಂಪ್ನಿ ನೋಡಿ ಸೆಕ್ಯೂರಿಟಿ ತೊಗೊಂಡು ಕೊಟ್ಟರೆ ಬ್ಯಾಂಕ್ ಯಾವತ್ತೂ ಮುಳುಗೋದಿಲ್ಲ. ಬ್ಯಾಂಕ್ ಭಾಳ ಗಟ್ಟಿಯಾಗಿದೆ. ದಯಮಾಡಿ ಯಾರು ತಾವೆಲ್ಲ ಬಂದಿದ್ರಿ, ತಾವು ಅಗದಿ ಗಟ್ಟಿಯಾಗಿ ಮಾಡಿರಿ. ವಿಶೇಷವಾಗಿ ಯಾಕಂದ್ರೆ ಒಬ್ಬರು ಟ್ರ್ಯಾಕ್ಟರ್ ಸಾಲ ಕೊಡೋ ಸಂಬಂಧ ನೀವು ಡೈರೆಕ್ಟರ್ದು ಯಾಕೆ ಸಹಿ ಏನೋ ಬೇಕಾಗ್ತೈತಿ, ನೀವು ರೈತರ ಮೇಲೆ ಕೊಡ್ಬೇಕಂದ್ರೆ ಖಂಡಿತವಾಗಿ ಅದನ್ನು ಬೇಕಾದ್ರೆ ನಾವೆಲ್ಲ ಪರಿಶೀಲನೆ ಮಾಡ್ತೀವಿ. ನಮ್ಮ ರಾಯಬಾಗ್ TFCMS ಬಸ್ಗುಂಡಿ ಅವ್ರು ಅದಿರಿಲ್ರ, ಎಲ್ಲಿ ಹೋದ್ರ? ಅದಕ್ಕೆ ಅದಿರಲ್ಲ, ಅದಕ್ಕೆ ನೀವೆಲ್ಲ ಹೇರ ನಿಮ್ಮನ್ನೊಂದು 5 ಮಂದಿನ ಬ್ಯಾಂಕಿಗೆ ಇನ್ವೈಟ್ ಮಾಡ್ತಾನೆ, ನೀವು ಬರ್ಬೇಕು. ಹಿಂದಿದ್ದಾಗ ಎಷ್ಟು ಖರ್ಚಾಗ್ತಿತ್ತು, ಈಗ ಎಷ್ಟು ಖರ್ಚು ಉಳಿಸಿದ್ವು ನಾವು, ನೀವು ಬಂದೆಲ್ಲ ಚೆಕ್ ಮಾಡ್ಬೇಕು. ಯಾರು 5 ಮಂದಿ ಇಂಪಾರ್ಟೆಂಟ್ ಸೆಕ್ರೆಟರಿಗಳು ಬರ್ಬೇಕು. ಹಿಂದಿದ್ದಂಥದ್ದು ಏನೇನು ಖರ್ಚು DCC ಬ್ಯಾಂಕ್ನಾಗ ಆಗ್ತೈತೆ, ಎಷ್ಟು ಖರ್ಚುನ ಈಗ ಅಪ್ಪ ಸ್ವಲ್ಪ ಕುಲ್ಗೋಡವ್ರು ಬಂದ ನಂತರ ಎಷ್ಟು ನಾವು ಕಡೆ ಸುಮಾರು 10 ಕೋಟಿ ಅಂದರೆ ಖರ್ಚು ನಾವು ಕಡಿಮೆ ಮಾಡಿದ್ರೆ, ಉಳಿತಾಯ ಮಾಡಿದ್ವು, ಎಷ್ಟು ಉಳಿತಾಯ ಆಗ್ತೈತೆ, ಮುಂದಿನ ದಿನ ರೈತರಿಗೆ ಲಾಭ ಆಗ್ತೈತಿ. ಅದಕ್ಕೆ ತಾವೆಲ್ಲ ಪ್ರಶ್ನೆ ಬಗ್ಗೆ ವಿಚಾರ ಹೇಳಿದ್ರೆ ಪ್ರಶ್ನೆ ಕೇಳೋಕೆ ಎಲ್ಲರಿಗೂ ಸ್ವತಂತ್ರ ಐತೆ. ಮುಂದಿನ ಸಲ ಬೇಕಾದ್ರೆ ನಿಮ್ಗೆ ಏನಾದ್ರು ಕಾನೂನಾಗ ಚೇಂಜ್ ಮಾಡಿ ಮೊದಲೇ ತಾವು ಲಿಖಿತವಾಗಿ ಬರೆದು ಕೊಟ್ಟಾರ ಅದಕ್ಕೆ ಉತ್ತರ ಕೊಡೋಕ್ಕೂ ಭಾಳ ಕರೆಕ್ಟ್ ಇರ್ತೈತಿ. ಮುಂದಿನ ದಿನಮಾನದಾಗ ಉತ್ತರ ಕೊಡೋಕ್ಕೂ ಟೈಮ್ ಚೇಂಜ್ ಮಾಡ್ಕೋತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ DCC bank ಭಾಳ ಗಟ್ಟಿಯಾಗೈತಿ. ಮುಂದಿನ ದಿನಮಾನದಾಗ ನಾವೆಲ್ಲರೂ ಅಣ್ಣ ಸಾಹೇಬ್ ಜೊಲ್ಲೆ, ಮಾಂತೇಶ್ ದೊಡ್ಡಗೌಡರು ಎಲ್ಲರೂ ಕೂಡಿ ಇನ್ನೂ ಈ ಬ್ಯಾಂಕಿನ ಈ ಡಿಪಾಸಿಟ್ 8,000ದಿಂದ 10,000 ಕೋಟಿಗೆ ಹೆಂಗೆ ಒಯ್ಬೇಕು, ಇನ್ನೂ ಹೆಚ್ಚು ರೈತರಿಗೆ ಸಾಲ ಏನು ಕೊಡಬೇಕಂತ ಈ ವಿಶೇಷ ಎಲ್ಲ ಇಟ್ಕೊಂಡಿವಿ. ಅದಕ್ಕೆ ನಾವು ಬ್ಯಾಂಕ್ನ ಗಟ್ಟಿಯಾಗಿ ನಡ್ತಾಯಿದ್ದೀವಿ. ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಡೆಸಿ. ದಯಮಾಡಿ ಯಾರೂ ಸಂಶಯ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮಗೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಸಾವುಕಾರದವ್ರದ್ದೆಲ್ಲ ಅಂದರೆ ನಮ್ಮ ಮಾರ್ಗದರ್ಶಕ ಲಕ್ಷ್ಮಣ್ ಸವದಿಯವರು ಇರ್ತಾರೋ, ರಮೇಶ್ ಜಾರಕಿಹೊಳಿ ಇರ್ತಾರೋ, ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲರೂ ಕೂಡಿ ಮುಂದೆ ಗಟ್ಟಿಯಾಗಿ ಮಾಡ್ಕೊಂಡು ಹೋಗ್ತೀವಿ. ದಯಮಾಡಿ ಸಂಶಯ ಇಟ್ಕೋಬೇಡ್ರಿ. ಅದಕ್ಕೂ ನಾ ಭಾಷಣ ಮಾಡೋದಿಲ್ಲ ತಂದೀನಿ, ಆದರೂ ಮಾಡೀನಿ. ಅದಕ್ಕೆ ಏನಾದ್ರು ತಪ್ಪಾಗಿ ಕ್ಷಮಿಸಬೇಕು. ಅದಕ್ಕೆ ಇವತ್ತಿನ ಸಭೆ ಭಾಳ ಯಶಸ್ವಿಯಾಗಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರಿ. ಅಕ್ಟೋಬರ್ 19ಕ್ಕೆ ತಾವು ಚಲೋ ಅಂತ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮಗೆ ಹೇಳುತ್ತಾ, ಇವತ್ತಿನ ಸಭೆಯಲ್ಲಿ DCC bank ಎಲ್ಲ ಆಡಳಿತ ಮಂಡಳಿ ಅಧಿಕಾರಿದವರು ಕರೆದು ನನಗೆ ಸತ್ಕಾರ ಮಾಡಿ ಗೌರವ ಕೊಟ್ಟು ಮಾತನಾಡಿ ಅವಕಾಶ ಮಾಡಿಕೊಟ್ಟಂತ ಅವರಿಗೆಲ್ಲರಿಗೂ ವಂದಿಸಿ, ನಿಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.